ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Geetha Nimagowda channel. Welcome to Geetha Nimagowda channel. ಇವತ್ತು ಬೆಣ್ಣೆಯನ್ನು ಒಂದು ಎರಡೆರಡು ನಿಮಿಷದಲ್ಲಿ ಯಾವ ರೀತಿ ನಾವು ತೆಗಿಬೋದು ಅಂತಕ್ಕಂಥದ್ದನ್ನು ತೋರಿಸ್ತೀನಿ. ಸೊ ಭಾಳ ಈಸಿಯಾಗಿ ಬೆಣ್ಣೆಯನ್ನು ನಾವು ತಗೋಬೋದು, ಯಾವುದೇ ಒಂದು ಪರದಾಟ ಇಲ್ಲದೆ. ನೋಡಿರಿ, ಇದು ಕೋಲ್ಡ್ ವಾಟರ್ ಇದು. ಸೊ ಕೋಲ್ಡ್ ವಾಟರನ್ನು ತೆಗೆದುಕೊಂಡು ಜಸ್ಟ್ ನೀವು ಬೆಣ್ಣೆಗೆ ಕೋಲ್ಡ್ ವಾಟರನ್ನು ಹಾಕಿ ಒಂದು ಎರಡು ಸರಿ ನೀವು ಗ್ರೈಂಡನ್ನು ಮಾಡಿದರೆ ಸಾಕು, ಉಂಡೆ ಉಂಡೆಯಾಗಿ ಬೆಣ್ಣೆ ನಿಮ್ಮ ಮುಂದೆ ರೆಡಿ ಆಗುತ್ತೆ. ಸೊ ನೋಡಿ, ಈಗ ನಾನು ಗ್ರೈಂಡ್ ಮಾಡ್ತಾಯಿದ್ದೀನಿ. ಗ್ರೈಂಡ್ ಮಾಡಿದ ಒಂದು 2 ಮಿನಿಟ್ಸಲ್ಲೇ ಬೆಣ್ಣೆ ರೆಡಿ ಆಗುತ್ತೆ. ಸೊ ಈ ರೀತಿ ನೀವು ಸಹಿತ ಮಾಡಿಕೊಂಡು ಆರಾಮಾಗಿ ನೀವು ಆ ಒಂದು ಗೀಯನ್ನು, ತುಪ್ಪವನ್ನು ರೆಡಿ ಮಾಡ್ಕೋಬೋದು. ನೋಡಿ, ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀವಿ. ಆ ನೀರನ್ನು ಹಾಕಿ ಕೋಲ್ಡ್ ವಾಟರನ್ನು ಹಾಕಿ ನೀವು ಗ್ರೈಂಡ್ ಮಾಡಿದರೆ ತುಂಬ ಈಸಿಯಾಗಿ ಏನಾಗುತ್ತೆ, ಬೆಣ್ಣೆ ಬಂದುಬಿಡುತ್ತೆ. ಯಾವುದೇ ಟೆನ್ಷನ್ ಇಲ್ಲ, ಯಾವ ಪಾತ್ರೆಗೂ ಅಂಟ್ಕೊಳ್ಳೋದಿಲ್ಲ. ಸೊ ಏನು ಕೋಲ್ ತೊಗೊಂಡು ಬೆಣ್ಣೆ ತೆಗಿಬೇಕಂತಕ್ಕಂಥ ಒಂದು ಟೆನ್ಷನ್ನು ಬರಲ್ಲ. ನೋಡಿ, ಗ್ರೈಂಡ್ ಆಗ್ತಾಯಿದೆ. ಜಸ್ಟ್ 2 ಮಿನಿಟ್ಸಲ್ಲಿ ಬೆಣ್ಣೆ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದು ಒಂದು 15 ಡೇಸ್ದು ಇದು ಕಲೆಕ್ಟ್ ಮಾಡಿಟ್ಟಿದ್ವಿ ಮನೆಯಲ್ಲಿ. ಇಷ್ಟು ಬಂದಿದೆ ಬೆಣ್ಣೆ. ತುಂಬ ಚೆನ್ನಾಗಿರ್ತಕ್ಕಂಥ ಹಾಲಿತ್ತು ಅಂತ ಹೇಳಿದ್ರೆ ಬೆಣ್ಣೆ ಚೆನ್ನಾಗಿ ಬರ್ತೈತಿ. ನೋಡಿರಿ, ಒಟ್ಟು ಯಾವುದೇ ಕೈಗೆ ಪಾತ್ರೆಗೆ ಹತ್ಕೊಳ್ಳಿಲ್ಲ, ಅಷ್ಟು ಚೆನ್ನಾಗಿ ಬೆಣ್ಣೆ ಬಂತು. ಕಾರಣ ಕೋಲ್ಡ್ ವಾಟರ್ ಹಾಕಿದ್ರಿಂದ. ನೀವು ಸಹಿತ ಮನೇಲಿ ಟ್ರೈ ಮಾಡಿರಿ. ಯಾವುದೇ ಟೆನ್ಷನ್ ಇಲ್ಲದೆ 2 ಮಿನಿಟ್ಸಲ್ಲಿ ಬೆಣ್ಣೆಯನ್ನು ತೆಗೆಯೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಸಹಿತ ಟ್ರೈ ಮಾಡಿ ಒಂದು ಒಳ್ಳೆ ತುಪ್ಪವನ್ನು ರೆಡಿ ಮಾಡ್ಕೊಂಡು ಊಟ ಮಾಡಿರಿ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಭಾಳ ಈಸಿಯಾಗಿ ನಾವು ಬೆಣ್ಣೆಯನ್ನು ತಕ್ಕೋಬೋದು 2 ಮಿನಿಟ್ಸಲ್ಲಿ, ಓನ್ಲಿ 2 ಮಿನಿಟ್ಸಲ್ಲಿ. ಏನು ದೊಡ್ಡ ಕೆಲಸ ಇಲ್ಲ. ಕಲೆಕ್ಟ್ ಮಾಡಿರ್ತಕ್ಕಂತಹ ಒಂದು ಏನಪ್ಪ ಅಂತಂದ್ರೆ ಕೆನೆಗೆ ಬಿಸಿಯಾಗಿರ್ತಕ್ಕಂಥ ನೀರೆಲ್ಲ ಕೋಲ್ಡ್ ವಾಟರನ್ನು ಹಾಕಿ ಗ್ರೈಂಡನ್ನು ಮಾಡಿದರೆ ಪಟ ಪಟ ಅಂತ ಬೆಣ್ಣೆ ಬಂದ್ಬಿಡುತ್ತೆ. ನೋಡಿ, ಉಳಿದಿರ್ತಕ್ಕಂಥ ಮಜ್ಜಿಗೆಯನ್ನು ಕೆಳಗಡೆ ನಾವು ಅದನ್ನು ಸ್ಟ್ರೈನ್ ಮಾಡಿಕೊಂಡು ಬೆಣ್ಣೆಯನ್ನು ತಗೊಂಡ್ವಿ. ನೋಡಿರಿ, ಯಾವುದೇ ದಣಿವು ಆಯಾಸ ಇಲ್ಲದೆ ಬೆಣ್ಣೆಯನ್ನು ಕಟ್ಕೊಂಡ್ಬಿಟ್ವಿ. ಅವಾಗೆಲ್ಲ ಬೆಣ್ಣೆ ಕಟ್ಟಿಲಿಕ್ಕೆ ಕೋಲನ್ನು ಹಾಕಿ ಬೆಣ್ಣೆಯನ್ನು ಕಡ್ಗೋಲು ಹಾಕಿ ಎಲ್ಲ ಮಾಡ್ತಾಯಿದ್ರು. ಬಟ್ ಕಡ್ಗೋಲನ್ನು ತಾವೆಲ್ಲರೂ ಎಲ್ಲರ ಮನೆಯಲ್ಲಿ ನೋಡಿರ್ಲಿಕ್ಕಿಲ್ಲ. ಹಳ್ಳಿ ಮನೆಗಳಲ್ಲಿ ನಮ್ಗೆ ಕಡ್ಗೋಲು ಸಿಗ್ತೈತಿ. ಸೊ ಆ ಕಡ್ಗೋಲನ್ನು ನಾವು ಇವತ್ತು ಮರ್ತು ಬಿಟ್ಟಿದ್ದೇವೆ. ಯಾಕಂತಂದ್ರೆ ಇಷ್ಟು ಈಸಿಯಾಗಿ ನಾವು ಏನು ಬೆಣ್ಣೆಯನ್ನು ತಕ್ಕೋಬೋದು. ಬೆಣ್ಣೆಯನ್ನು ತಕ್ಕೊಂಡು ತುಪ್ಪವನ್ನು ಮಾಡ್ಬೋದು. ನೋಡಿರಿ, ತುಂಬ ಚೆನ್ನಾಗಿ ಬಂತು. ಮತ್ತು ಅದಕ್ಕೆ ನಾವೇನು ಮಾಡ್ತಾಯಿದ್ವಿ, ಕೋಲ್ಡ್ ವಾಟರನ್ನು ಸೇರಿಸಿ ಇಟ್ಟಾಗ ಅದು ಯಾವುದೇ ಕಾರಣಕ್ಕೂ ಪಾತ್ರೆಗೆ ಅಂಟ್ಕೊಳೋದಿಲ್ಲ, ಸಪ್ರೇಟಾಗಿ ಇರ್ತಕ್ಕಂಥದ್ದು. ನೋಡಿರಿ, ನಿಮ್ಮ ಮನೆಯಲ್ಲಿ ಕೋಲ್ಡ್ ವಾಟರನ್ನು ರೆಡಿ ಮಾಡ್ಕೋಬೇಕಂದ್ರೆ ಫ್ರೀಝರಲ್ಲಿ ಐಸ್ ಕ್ಯೂಬನ್ನು ತೆಗೆದುಕೊಂಡು ಕೋಲ್ಡ್ ವಾಟರ್ಗೆ ನೀರಿಗೆ ಹಾಕ್ಕೊಂಡು ಕೋಲ್ಡ್ ವಾಟರ್ ಆಗ್ತದದು. ಸೊ ಆ ರೀತಿಯಾಗಿ ನೀವು ಐಸ್ ಕ್ಯೂಬನ್ನು ಯೂಸ್ ಮಾಡಿಕೊಂಡು ಸಹಿತ ಬೆಣ್ಣೆಯನ್ನು ತಕ್ಕೋಬೋದು.
ನೋಡಿರಿ, ಉಳಿದಿರ್ತಕ್ಕಂಥ ಮಜ್ಜಿಗೆ ಏನು ಬೇಕಂದ್ರೆ ನೀವು ಸಾಂಬಾರು ಮಾಡ್ಕೋಬೋದು, ಇಲ್ಲ ನೀವು ಅದನ್ನು ಬೇರೆ ಯಾವುದೋ ಒಂದು ಡಿಶ್ಶಿಗೂ ಸಹಿತ ಯೂಸ್ ಮಾಡ್ಕೋಬೋದು. ಇಲ್ಲಿ ಯಾವುದೇ ಪದಾರ್ಥ ಏನೂ ಹಾಳಾಗಲಿಲ್ಲ, ಅಷ್ಟು ಚೆನ್ನಾಗಿ ಏನಾಯಿತು ಬೆಣ್ಣೆ ಬಂತು. ನೀವು ಸಹಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಯಾವ ರೀತಿ ನಿಮ್ಮದು ಬೆಣ್ಣೆ ಬಂತು ಅಂತಕ್ಕಂಥದ್ದನ್ನು ನನ್ನ ಒಂದು ಕಮೆಂಟ್ಸ್ ಬಾಕ್ಸ್ನಲ್ಲಿ ಶೇರ್ ಮಾಡಿಕೊಡ್ರಿ. ಮತ್ತು ಇಂಥ ಒಳ್ಳೆಯ ವಿಷಯಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಯಾವ ರೀತಿಯಾಗಿ ಈಸಿಯಾಗಿ ಮಾಡ್ಕೋಬೋದು ಅಂತ. ನೋಡಿರಿ ಸಹಿತ ಮಜ್ಜಿಗೆ ತುಂಬ ಚೆನ್ನಾಗಿ ಬಂದಿತ್ತು, ಯಾವುದೇ ಒಂದು ಹುಳಿ ಇರಲಿಲ್ಲ. ಅಷ್ಟು ಚೆನ್ನಾಗಿ ನಾವು ಕೆನೆಯನ್ನು ಸಂಗ್ರಹ ಮಾಡಿಟ್ಕೊಂಡಿದ್ವಿ. ಅದನ್ನು ನಾನು ಸ್ಟೋರ್ ಮಾಡಿ ಇಟ್ಕೊಂಡೆ. ಮಜ್ಜಿಗೆ ಸಾಂಬಾರಿಗೆ ಅದನ್ನು ಯೂಸ್ ಮಾಡಿಕೊಂಡು ನಾವು ಊಟ ಮಾಡಿದ್ವಿ. ನೋಡಿರಿ, ಇಷ್ಟು ಚೆನ್ನಾಗಿ ಏನಾಯಿತು ಬೆಣ್ಣೆ ನಮ್ಗೆ ಸಿಕ್ತು. ಸೊ ಇದನ್ನು ನಾನೇನು ಮಾಡಿದ್ದೆ, ನೆಕ್ಸ್ಟು ಡೇಸಲ್ಲಿ ತುಪ್ಪವನ್ನು ರೆಡಿ ಮಾಡಿದ್ವಿ. ತುಪ್ಪನೂ ಸಹಿತ ತುಂಬ ಚೆನ್ನಾಗಿ ಬಂತು, ಹಳಕಳಕಾಗಿ ತುಪ್ಪ ಬಂತು. ನೋಡಿರಿ, ಯಾವ ಒಂದು ತುಪ್ಪ ಹಳಕಳಕಾಗಿ ಬರುತ್ತೋ ಅದು ಭಾಳ ಪ್ಯೂವರ್ ಆಗಿರ್ತಕ್ಕಂಥ ತುಪ್ಪ ನಾವು ಅಂದ್ಕೋಬೇಕು, ಅಷ್ಟು ಚೆನ್ನಾಗಿರ್ತೈತಿ ತುಪ್ಪ. ಇಲ್ಲಿ ನೀರು ಥರ ತುಪ್ಪ ಬಂತು ಅಂತ ಹೇಳಿದ್ರೆ ಅದು ಸರಿ ಇಲ್ಲದೇ ಇರ್ತಕ್ಕಂಥದ್ದು ಅಂತೇಳಿ ತಿಳ್ಕೊಬೋದು. ಅದಕ್ಕಾಗಿ ಹಳಕಳಕಾಗಿರ್ತಕ್ಕಂಥ ತುಪ್ಪ ಒಂದು ಒಳ್ಳೆಯ ಬೆಣ್ಣೆಯ ಲಕ್ಷಣ ಅದು. ಸೊ ಅದಕ್ಕೆ ನೀವು ಸಹಿತ ಮನೆಯಲ್ಲೇ ಆದಷ್ಟು ಬೆಣ್ಣೆಯನ್ನು ಮಾಡ್ಕೊಳ್ಳೋದು ಭಾಳ ಬೆಟ್ರು. ನೋಡಿರಿ, ಅದನ್ನು ನಾವು ಕಾಯಿಸಿದಾಗ ಈ ರೀತಿ ನಮಗೇನಾಯಿತು ಅಂತೇಳಿದ್ರೆ ಬೆಣ್ಣೆ ಸಿಕ್ತು. ತುಂಬ ಚೆನ್ನಾಗಿ ಬಂತು ಬೆಣ್ಣೆ. ಒಂದು ಅರ್ಧ kg ಮೇಲೆ ನಾವು ಬೆಣ್ಣೆಯನ್ನು ಪಡೆದುಕೊಂಡ್ವಿ. ಸೊ ಈ ರೀತಿ ನೀವು ಮನೆಯಲ್ಲಿ ಬೆಣ್ಣೆಯನ್ನು ಮಾಡಿಕೊಂಡು ತುಪ್ಪವನ್ನು ರೆಡಿ ಮಾಡಿಕೊಂಡು ಇಲ್ಲಿ ತಿನ್ಬೋದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ತೆ.